ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಭಾರಿ ಕುತೂಹಲ ಮೂಡಿಸಿದಂಥ ಚುನಾವಣೆ ಅಂದ್ರೆ ಅದು ದೆಹಲಿ ವಿಧಾನಸಭಾ ಚುನಾವಣೆ. ಈ ಪರಿಯಾದಂಥ ಕುತೂಹಲಕ್ಕೆ ಕಾರಣ ರಾಷ್ಟ್ರ ರಾಜಧಾನಿ, ಅಲ್ಲಿಯ ಅಧಿಕಾರವನ್ನು ತಮ್ಮ ಕೈಯಲ್ಲೇ ಇಟ್ಕೊಳ್ಬೇಕು ಎನ್ನುವಂಥ ಆಸೆ ಪ್ರತಿಯೊಂದು ಪಕ್ಷಕ್ಕೂ ಕೂಡ ಇರುತ್ತೆ. ಅದರ ಜೊತೆಗೆ ಈ ಚುನಾವಣೆಯನ್ನ ಆಮ್ ಆದ್ಮಿ ಹಾಗೆ ಬಿಜೆಪಿ ತೀರಾ ಪ್ರತಿಷ್ಠೆಯಾಗಿ ಸ್ವೀಕರಿಸಿ ಬಿಟ್ಟಿದ್ವು. ಏನೆಲ್ಲ ಬೆಳವಣಿಗೆ ಆಯಿತು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆಮ್ ಆದ್ಮಿಯ ಪ್ರಮುಖ ನಾಯಕ Aravind kejriwal ಬಿಜೆಪಿ ವಿರುದ್ಧ ನಾನಾ ರೀತಿಯಾದಂಥ ಆರೋಪ, ನಿರಂತರ ವಾಗ್ದಾಳಿ ಇದೆಲ್ಲವನ್ನು ಕೂಡ ಮುಂದುವರಿಸ್ಕೊಂಡು ಬಂದಿದ್ರು. ಇದರ ನಡುವೆ Aravind kejriwal ಲಿಕ್ಕರ್ ಗೇಟ್ ಹಗರಣ, ಜೈಲು ಸೇರುವಂತ ಪ್ರಸಂಗ, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತಹ ಬೆಳವಣಿಗೆ ಇಂಥದ್ದೆಲ್ಲವೂ ಕೂಡ ಆಯಿತು. ಸಾಕಷ್ಟು ದಿನಗಳಿಂದ ದೆಹಲಿಯಲ್ಲಿ ರಾಜಕೀಯವಾಗಿ ನಾನಾ ರೀತಿಯಾದಂತಹ ಹೈಡ್ರಾಮಾಗಳೆಲ್ಲವೂ ಕೂಡ ನಡೀತಾ ಇತ್ತು. ಹೀಗಾಗಿ ಎರಡೂ ಪಕ್ಷಗಳು ಕೂಡ ಈ ಚುನಾವಣೆಯನ್ನ ತೀರಾ ತೀರಾ ಪ್ರತಿಷ್ಠೆಯಾಗಿ ಸ್ವೀಕರಿಸಿ ಬಿಟ್ಟಿದ್ವು. ಹೀಗಾಗಿ ದೆಹಲಿಯ ಚುನಾವಣೆ ಹೇಗಾಗಬಿಟ್ಟಿತ್ತು ಅಂದ್ರೆ Aravind kejriwal ವರ್ಸಸ್ narendramodi ಎನ್ನುವ ರೀತಿಯಲ್ಲಿ ಬಿಂಬಿತ ಆಗಿಬಿಟ್ಟಿತ್ತು. ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಆ ಭಾಗದ ಜನ ಬಿಜೆಪಿಗೆ ಜೈ ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಅವಧಿಗೆ ಆಮ್ ಆದ್ಮಿಯನ್ನ ಕೈ ಹಿಡಿದು ಬಿಟ್ಟಿದ್ರು. ಹೀಗಾಗಿ ಈ ಬಾರಿಯ ಚುನಾವಣೆ ಏನಾಗಬಹುದು ಎನ್ನುವಂತ ಕುತೂಹಲ ಇದ್ದೇ ಇತ್ತು. ನಿರಂತರ ಎರಡು ಅವಧಿಗೆ ಅಧಿಕಾರವನ್ನು ನಡೆಸಿದಂತ ಕಾರಣಕ್ಕಾಗಿ ಆಮ್ ಆದ್ಮಿಯ ಹ್ಯಾಟ್ರಿಕ್ ಗೆಲುವಿಗೆ ತಡೆ ಒಡ್ಲೇಬೇಕು ಅಂತ ಹೇಳಿ ಬಿಜೆಪಿ ಪಣ ತೊಟ್ಟು ಬಿಟ್ಟಿತ್ತು. ಇನ್ನು ಕಾಂಗ್ರೆಸ್ನ ವಿಚಾರ ಅಂದ್ರೆ ಕಾಂಗ್ರೆಸ್ ಹಿಂದೆ ಸುದೀರ್ಘವಾಗಿ ದೆಹಲಿಯನ್ನ ಆಳಿಬಿಟ್ಟಿತ್ತು. ಆದರೆ 2013ರಿಂದ ಕಾಂಗ್ರೆಸ್ ಅಲ್ಲಿ ಒಂದು ರೀತಿಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆಗಿಬಿಟ್ಟಿದೆ. ಈ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಹೇಳಿಕೊಳ್ಳುವಂತ ನಿರೀಕ್ಷೆ, ಹೇಳಿಕೊಳ್ಳುವಂತ ಭರವಸೆ ಅಂತದೇನು ಕೂಡ ಇರಲಿಲ್ಲ. ಒಟ್ಟಾರೆಯಾಗಿ ಇವತ್ತು ಚುನಾವಣೆ ನಡೀತು. ಚುನಾವಣೆ ಮುಕ್ತಾಯ ಆಗ್ತಾ ಇದ್ದ ಹಾಗೆ ಸಾಕಷ್ಟು ಸಂಸ್ಥೆಗಳು ಎಕ್ಸಿಟ್ ಪೋಲ್ ಭವಿಷ್ಯವನ್ನ ನುಡಿತಾವೆ. ಅದೇ ರೀತಿಯಾಗಿ ಇದೀಗ ಎಕ್ಸಿಟ್ ಪೋಲ್ನ ಭವಿಷ್ಯ ಹೊರಬಿದ್ದಿದೆ. ಯಾವ್ಯಾವ ಸಂಸ್ಥೆ ಏನೇನು ಹೇಳ್ತಾ ಇದೆ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಎಕ್ಸಿಟ್ ಪೋಲ್ನ ಭವಿಷ್ಯ ಎಕ್ಸಾಕ್ಟ್ ಆಗಿ ಆಗುತ್ತೆ ಅಂತಲೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಲೋಕಸಭಾ ಚುನಾವಣೆ ಉಲ್ಟಾಯಿತು, ಹರಿಯಾಣ ಚುನಾವಣೆ ಉಲ್ಟಾಯಿತು, ಮಹಾರಾಷ್ಟ್ರ ಚುನಾವಣೆ ಉಲ್ಟಾಯಿತು, ಇಂಥದ್ದೆಲ್ಲವೂ ಕೂಡ ಆಗಿದೆ. ಆದರೂ ಕೂಡ ಎಕ್ಸಿಟ್ ಪೋಲ್ ಅಂದಾಗ ಸಹಜವಾಗಿ ಜನರಿಗೊಂದಷ್ಟು ಕುತೂಹಲ ಇದ್ದೇ ಇರುತ್ತೆ. ಯಾವ್ಯಾವ ಸಂಸ್ಥೆ ಏನೇನು ಹೇಳ್ತಾ ಇದೆ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮ್ಯಾಟ್ರೈಸ್ ಸಂಸ್ಥೆ ಏನು ಹೇಳಿದೆ? ಆಮ್ ಆದ್ಮಿ ಅವರ ಪ್ರಕಾರ ಅಧಿಕಾರವನ್ನ ಕಳೆದುಕೊಳ್ಳುತ್ತೆ, 27ರಿಂದ 32 ಸ್ಥಾನಕ್ಕೆ ಮಾತ್ರ ಸೀಮಿತ ಆಗುತ್ತೆ ಅಂತ ಅವರು ಹೇಳ್ತಿದ್ದಾರೆ. ದೆಹಲಿಯಲ್ಲಿ ಒಟ್ಟಿರೋದು 70 ಕ್ಷೇತ್ರ, ಬಹುಮತಕ್ಕೆ 36 ಬೇಕು. ಆದರೆ ಇವರು ಹೇಳ್ತಿರೋದು ಆಮ್ ಆದ್ಮಿ 27ರಿಂದ 32, ಬಿಜೆಪಿ 35ರಿಂದ 40, ಆರಾಮಾಗಿ ಸರಳ ಬಹುಮತವನ್ನ ಪಡೆದು ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ಅಬ್ಬಬ್ಬ ಅಂದ್ರೆ ಒಂದು ಸ್ಥಾನವನ್ನ ಗೆದ್ಕೊಳ್ಬಹುದು ಅನ್ನೋದು ಇವರ ಭವಿಷ್ಯ. ಇನ್ನು ಪಿ ಮಾರ್ಕ್ನವ್ರು ಹೇಳ್ತಿದ್ದಾರೆ ಆಮ್ ಆದ್ಮಿ 21ರಿಂದ 31 ಅಧಿಕಾರವನ್ನ ಕಳ್ಕೊಳ್ತಾರೆ ಅಂತ. ಬಿಜೆಪಿ 39ರಿಂದ 49 ನೀಟಾಗಿ ಬಹುಮತವನ್ನು ಪಡೆದು ಅಧಿಕಾರಕ್ಕೆ ಬರ್ತಾರೆ ಅನ್ನೋದು ಅವರ ಭವಿಷ್ಯ. ಕಾಂಗ್ರೆಸ್ ಇವರು ಕೂಡ ಹೇಳ್ತಿರೋದು ಅಬ್ಬಬ್ಬ ಅಂದ್ರೆ ಒಂದು ಸ್ಥಾನವನ್ನ ಗೆಲ್ಲಬಹುದು ಅಂತ. ಇನ್ನು ಪೀಪಲ್ ಪಲ್ಸ್ ಆಮ್ ಆದ್ಮಿಗೆ 10ರಿಂದ 19, ತೀರಾ ತೀರಾ ಕಡಿಮೆ ಸ್ಥಾನವನ್ನು ಕೊಟ್ಟುಬಿಟ್ಟಿದ್ದಾರೆ. ಬಿಜೆಪಿ 51ರಿಂದ 60, 51ರಿಂದ 60 ಸ್ಥಾನವನ್ನು ಗೆದ್ಕೊಂಡು ಬಿಟ್ರೆ ದಾಖಲೆ ಆಗಿಬಿಡುತ್ತೆ ಬಿಜೆಪಿಗೆ. ಅದು ಸಾಮಾನ್ಯವಾದಂಥ ಸಾಧನೆ ಅಲ್ಲ. ಬಟ್ ಗೊತ್ತಿಲ್ಲ, ಏನು ಬೇಕಾದರೂ ಆಗಬಹುದು. ಕಾಂಗ್ರೆಸ್ ಹಬ್ಬ ಅಂದ್ರೆ ಒಂದು ಸ್ಥಾನ ಅಂತ ಇವರು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಚಾಣಕ್ಯ ಸಂಸ್ಥೆಯವರು ಆಮ್ ಆದ್ಮಿಗೆ 25ರಿಂದ 28 ಕೊಟ್ಟಿದ್ದಾರೆ. ಬಿಜೆಪಿಗೆ 39ರಿಂದ 44, ಕಾಂಗ್ರೆಸ್ ಒಂದು ಸ್ಥಾನವನ್ನು ಗೆದ್ಕೊಳ್ಬಹುದು ಅಂತ. ಇದರ ಜೊತೆಗೆ ಇನ್ನೊಂದು 2-3 ಸಂಸ್ಥೆಗಳಿದ್ದಾವೆ. ಒಟ್ಟಾರೆಯಾಗಿ 7ರಿಂದ 8 ಸಂಸ್ಥೆಗಳು ಬಿಜೆಪಿ ಬಹುಮತವನ್ನ ಪಡೆದು ಆರಾಮಾಗಿ ಅಧಿಕಾರವನ್ನ ಹಿಡಿಯುತ್ತೆ ಅಂತ ಭವಿಷ್ಯವನ್ನ ನುಡಿತಿದ್ದಾರೆ. ಆದರೆ ಒಂದು ಸಂಸ್ಥೆ ಮಾತ್ರ ಇದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ಅಥವಾ ಕಂಪ್ಲೀಟ್ ಬೇರೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನು ನುಡಿದಿದ್ದಾರೆ. ಅದು ದೈನಿಕ್ ಭಾಸ್ಕರ್ ಎನ್ನುವಂತ ಸಂಸ್ಥೆ. ಅವರು ಹೇಳ್ತಿದ್ದಾರೆ, ಆಮ್ ಆದ್ಮಿ 43ರಿಂದ 47 ಸ್ಥಾನವನ್ನ ಪಡೆದು ಬಹುಮತವನ್ನ ಪಡೆದುಕೊಳ್ಳುತ್ತೆ, ಅಂದ್ರೆ ಅಧಿಕಾರವನ್ನ ಹಿಡಿಯುತ್ತೆ. ಬಿಜೆಪಿ 23ರಿಂದ 27ಕ್ಕೆ ಮಾತ್ರ ಸೀಮಿತಗೊಳ್ಳುತ್ತೆ, ಕಾಂಗ್ರೆಸ್ ಒಂದು ಸ್ಥಾನವನ್ನ ಗೆದ್ಕೊಳ್ಬಹುದು ಅಂತ ದೈನಿಕ್ ಭಾಸ್ಕರ್ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಇದು ಸಂಸ್ಥೆಗಳು ಹೇಳ್ತಾ ಇರೋದು. ಕಾದು ನೋಡೋಣ, 8ನೇ ತಾರೀಕು ಫಲಿತಾಂಶ ಇದೇ ರೀತಿಯಾದಂಥ ಫಲಿತಾಂಶ ಬರುತ್ತಾ ಅಥವಾ ಇದು ಉಲ್ಟಾ ಎನ್ನುವ ರೀತಿಯಲ್ಲಿ ಆಗುತ್ತಾ ಗೊತ್ತಿಲ್ಲ. ಯಾಕಂದ್ರೆ ಹರಿಯಾಣ ಅಂತೂ ಕಂಪ್ಲೀಟ್ ಉಲ್ಟಾ ಆಗಿಬಿಟ್ಟಿತ್ತು. ಹೀಗಾಗಿ ಇತ್ತೀಚೆಗೆ ಎಕ್ಸಿಟ್ ಪೋಲ್ನ ಭವಿಷ್ಯವನ್ನೇ ನಂಬದ ರೀತಿಯಲ್ಲಿ ಆಗಿಬಿಟ್ಟಿದೆ. ಆದರೆ ಒಂದಷ್ಟು ತಪ್ಪುಗಳು, ಒಂದಷ್ಟು ಎಡವಟ್ಟುಗಳು ಆದ ಬಳಿಕ ಈ ಎಕ್ಸಿಟ್ ಪೋಲ್ನವರು ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಳ್ತಾ ಇದ್ದಾರೆ. ಇನ್ನು ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಹೆಚ್ಚು ಕಡಿಮೆ ಒಂದು 5 ದಿನಗಳ ಹಿಂದಿನವರೆಗಿನ ಒಂದಷ್ಟು ಸಮೀಕ್ಷೆಗಳೆಲ್ಲವೂ ಕೂಡ ಆಮ್ ಆದ್ಮಿಗೆ ಅಧಿಕಾರ ಅಂತ ಹೇಳ್ತಾ ಇದ್ವು. ಜೊತೆಗೆ ಸಟ್ಟಾ ಬಜಾರ್ ಭವಿಷ್ಯವೂ ಕೂಡ ಆಮ್ ಆದ್ಮಿ ಅಧಿಕಾರವನ್ನು ಹಿಡಿಯುತ್ತೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನ ನುಡಿತಾ ಇದ್ವು. ಆದ್ರೆ ಈಗೆಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿಬಿಟ್ಟಿದೆ. ಹೀಗಾಗಿ ನಾನಾ ರೀತಿಯಾದಂತಹ ವ್ಯಾಖ್ಯಾನ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದೆಹಲಿ ಇದೆಯಲ್ಲ, ಅಲ್ಲಿ ಶಾಶ್ವತ ನಿವಾಸಿಗಳ ಸಂಖ್ಯೆ ಒಂದು ಹಂತಕ್ಕಿದ್ರೆ ವಲಸಿಗರ ಸಂಖ್ಯೆ ಬಹಳ ದೊಡ್ಡ ಮಟ್ಟಿಗಿದೆ. ಬಿಹಾರ, UP, ನಮ್ಮ ದಕ್ಷಿಣ ಭಾರತ ಕಡೆಯಿಂದ ಪಂಜಾಬು, ಹರಿಯಾಣ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹೋಗಿ ನೆಲೆಸಿದ್ದಾರೆ. ಬಹುತೇಕರೆಲ್ಲರೂ ಕೂಡ ಅಲ್ಲಿ ದುಡಿಯುವ ವರ್ಗ ಅಥವಾ ಶ್ರಮಿಕ ವರ್ಗ ಅಥವಾ ಮಧ್ಯಮ ವರ್ಗ ಎನ್ನುವ ರೀತಿಯಲ್ಲಿ ಅವ್ರನ್ನ ಕರೆಯಲಾಗುತ್ತೆ. ಈ ಮಧ್ಯಮ ವರ್ಗ, ಶ್ರಮಿಕ ವರ್ಗ, ದುಡಿಯುವ ವರ್ಗ ಇವರೆಲ್ಲರನ್ನೂ ಕೂಡ ಆಮ್ ಆದ್ಮಿ ಹೆಂಗ ಸೆಳೆದು ಬಿಟ್ಟಿತ್ತು ಅಂದ್ರೆ ಈ ಉಚಿತ ಯೋಜನೆಗಳನ್ನ ನೀಡುವ ಮೂಲಕ ಸೆಳೆದು ಬಿಟ್ಟಿತ್ತು. ಹೀಗಾಗಿ 2013ರಿಂದಲೂ ಕೂಡ ಅವರೆಲ್ಲರೂ ಕೂಡ ಆಮ್ ಆದ್ಮಿಯ ಜೊತೆಗೆ ನಿಂತ್ಕೊಂಡು ಬಿಟ್ಟಿದ್ರು. ಅದಕ್ಕೂ ಮುನ್ನ ಅವರೆಲ್ಲರೂ ಕಾಂಗ್ರೆಸ್ನ ವೋಟರ್ಸ್ ಆಗಿದ್ರು. ಕಾಂಗ್ರೆಸ್ ಹಿಂದಿನಿಂದಲೂ ಗೊತ್ತಲ್ಲ, ನಾವು ಬಡವರ ಪರ ನಿಂತಿದ್ದೇವೆ ಎನ್ನುವ ರೀತಿಯಲ್ಲಿ ಪ್ರಚಾರವನ್ನ ಮಾಡ್ಕೊಂಡು ಬರ್ತಾ ಇತ್ತಲ್ಲ. ಹೀಗಾಗಿ ಆ ಕಾಂಗ್ರೆಸ್ನ ಜೊತೆಗಿದ್ರು. ಅವರೆಲ್ಲರೂ ಕೂಡ ಕಂಪ್ಲೀಟ್ ಆಗಿ ಆಮ್ ಆದ್ಮಿಗೆ ಶಿಫ್ಟ್ ಆಗಿಬಿಟ್ಟಿದ್ರು. ಈ ದೆಹಲಿಯಲ್ಲಿ ಈ ಜಾತಿ ಧರ್ಮದ ರಾಜಕಾರಣ ಅಂತದೆಲ್ಲವೂ ಕೂಡ ನಡೆಯೋದಿಲ್ಲ. ಅಲ್ಲೇನಿದ್ರು ಈ ಮಧ್ಯಮ ವರ್ಗ, ಶ್ರಮಿಕ ವರ್ಗ ಅವ್ರಿಗೇನಾದ್ರೂ ಯೋಜನೆಗಳು ಅಥವಾ ಅವ್ರಿಗೆ ನೆರವಿಗೇನಾದ್ರೂ ಬಂತು ಅಂತ ಅಂದ್ರೆ ಅವ್ರು ಸಹಜವಾಗಿ ಆ ಪಕ್ಷದ ಕಡೆಗೆ ಹೋಗ್ಬಿಡ್ತಾರೆ. ಆದ್ರೆ ಈಗೇನಾಗ್ಬಿಡ್ತು ಅಂದ್ರೆ, ಮೊನ್ನೆ ಬಜೆಟ್ ಮಂಡನೆ ಆಯ್ತಲ್ಲ, ಬಜೆಟ್ ಅಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 12 ಲಕ್ಷದ ಆದಾಯದವರೆಗೆ ಯಾವುದೇ ತೆರಿಗೆಯೂ ಕೂಡ ಇಲ್ಲ. ಇದು ಸ್ವಲ್ಪ ಮಟ್ಟಿಗೆ ಜನರ ಮನಸ್ಸನ್ನ ಬಿಜೆಪಿ ಗೆಲ್ಲೋದಕ್ಕೆ ಕಾರಣ ಆಗಿರಬಹುದು ಎನ್ನುವ ರೀತಿಯಲ್ಲಿ ಕೂಡ ಚರ್ಚೆ ನಡೀತಾ ಇದೆ. ಯಾಕಂದ್ರೆ 5 ದಿನಗಳ ಹಿಂದಿನವರೆಗೆ ಒಂದು ರೀತಿಯಲ್ಲಿ ಸಮೀಕ್ಷೆಗಳೆಲ್ಲವೂ ಕೂಡ ಹೇಳ್ತಾ ಇತ್ತು, ಆದ್ರೆ ಈಗ ನೋಡಿದ್ರೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಎನ್ನುವ ರೀತಿಯಲ್ಲಿದೆ. ಹೀಗಾಗಿ ಆ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತದೆ. ಮತ್ತೊಂದು, ಸಹಜವಾಗಿ ಬಿಜೆಪಿ ಚುನಾವಣೆಯನ್ನ ತೀರಾ ಗಂಭೀರವಾಗಿ ತೆಗೆದುಕೊಂಡು ಬಿಟ್ಟಿತ್ತು, ಗ್ರೌಂಡ್ ಲೆವೆಲ್ನಲ್ಲಿ ವರ್ಕ್ ಮಾಡಿಬಿಟ್ಟಿತ್ತು. ಅದರಲ್ಲೂ ಕೂಡ ಮೊನ್ನೆ ತಾನೆ ಆಮ್ ಆದ್ಮಿಯ 8 ಶಾಸಕರು ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಜಂಪ್ ಆಗ್ಬಿಟ್ರು. ಆಪರೇಷನ್ ಕಮಲ ದೊಡ್ಡ ಮಟ್ಟಿಗೆ ನಡೆದು ಬಿಡ್ತು. ಪುಕ್ಸಟೆ ಅಂತೂ ಆಗಿರಲ್ಲ ಬಿಡಿ, ಅವರೆಲ್ಲರಿಗೂ ಕೂಡ ಕೋಟಿ ಕೋಟಿ ಹಣವೂ ಕೂಡ ಹೋಗಿರುತ್ತೆ. ಇಂಥ ಒಂದು ಬೆಳವಣಿಗೆ ಆಗಿತ್ತು. ಅದರ ನಡುವೆ Aravind kejriwal ಈ ಹಿಂದೆ ಬಹಳ ದೊಡ್ಡ ಮಟ್ಟಿಗೆ ಜನರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ರು. ಉಚಿತ ಯೋಜನೆಗಳ ಮೂಲಕ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ವಿಚಾರದಲ್ಲಿ, ಮೊಹಲ್ಲಾ ಕ್ಲಿನಿಕ್ಕು ಇಂಥ ವಿಚಾರಗಳ ಮೂಲಕ. ಆದರೆ ಇತ್ತೀಚೆಗೆ ಅಪಖ್ಯಾತಿಯೇ ಜಾಸ್ತಿ ಆಗಿಬಿಟ್ಟಿತ್ತು. ಒಂದು ಈ ಲಿಕ್ಕರ್ ಗೇಟ್ ಹಗರಣ, ಅದಾದ ಬಳಿಕ ಜೈಲಿಗೆ ಹೋಗುವಂತ ಪ್ರಸಂಗ, ಜೈಲಿನಲ್ಲಿ ಇದ್ದಾಗಲೂ ಕೂಡ ರಾಜೀನಾಮೆಯನ್ನ ಕೊಟ್ಟಿರಲಿಲ್ಲ, ಹೊರಗಡೆ ಬಂದು ರಾಜೀನಾಮೆಯನ್ನ ಕೊಡ್ತಾರೆ. ಅದಾದ ಬಳಿಕ ಅವರ ಪಕ್ಷದ ಒಂದಷ್ಟು ನಾಯಕರು ಅವರ ವಿರುದ್ಧ ತಿರುಗಿ ಬೀಳ್ತಾರೆ. ಆಮ್ ಆದ್ಮಿಯ ಅಲ್ಲಿ ಹಿಂದೆ ಗುರುತಿಸ್ಕೊಂಡಂತವ್ರು ಆಮ್ ಆದ್ಮಿಯನ್ನ ಭ್ರಷ್ಟಾಚಾರದ ಪಕ್ಷ ಹಾಗೆ ಹೀಗೆ ಅಂತ ದೂಷಿಸೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಜೊತೆ ಬೇರೆ ಬೇರೆ ಏನೇನೋ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ಬಿಡ್ತು. ಅದೇ ರೀತಿಯಾಗಿ ಅರವಿಂದ್ ಕೇಜ್ರಿವಾಲ್ರ ಬಂಗಲೆ ಶೀಶ್ ಮಹಲ್ಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತು. ಇದು ಒಂದು ರೀತಿಯಲ್ಲಿ ಆಮ್ ಆದ್ಮಿಗೂ ಮೈನಸ್ ಎನ್ನುವ ರೀತಿಯಲ್ಲೂ ಕೂಡ ಆಗಿಬಿಟ್ಟಿತ್ತು. ಜೊತೆಗೆ ಈ ಸತಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಮಧ್ಯಮ ವರ್ಗದ ಗಮನ ಸೆಳೆಯುವಂತ ಉದ್ದೇಶದಿಂದ ಎಲ್ಲರೂ ಕೂಡ ಈ ಗ್ಯಾರಂಟಿ ಯೋಜನೆಗಳನ್ನು ನೀಡುವ ಕುರಿತಾಗಿ ಪೈಪೋಟಿಗೆ ಬಿದ್ದುಬಿಟ್ಟಿದ್ರು. ಈ ಬಿಜೆಪಿ ನಾಯಕರು ಹೇಳೋದೊಂದು ಮಾಡೋದೊಂದು ಅನ್ನುವ ರೀತಿಯಲ್ಲಿ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಟೀಕಿಸ್ತಾರೆ. ಅದೇ ದೆಹಲಿಯಲ್ಲಿ ಗೆಲ್ಲೇಬೇಕು ಅಂತ ಹಠಕ್ಕೆ ಬಿದ್ದು ಅಲ್ಲಿ ನಾವು ಮಹಿಳೆಯರಿಗೆ 2100 ರೂಪಾಯಿ ಕೊಡ್ತೀವಿ, ಅವ್ರಿಗೆ ಇಷ್ಟು ಕೊಡ್ತೀವಿ, ಇನ್ನೊಬ್ರಿಗೆ ಇಷ್ಟು ಕೊಡ್ತೀವಿ ಅನ್ನುವ ರೀತಿಯಲ್ಲಿ ಅವರು ಕೂಡ ಘೋಷಣೆ ಮಾಡಿಬಿಟ್ಟಿದ್ರು. ಇನ್ನು ಕಾಂಗ್ರೆಸ್ನವ್ರು ನಾವು ಕಡಿಮೆ ಇಲ್ಲ ಅಂತ ಅವರು ಘೋಷಣೆ ಮಾಡಿದ್ರು. ಆಮ್ ಆದ್ಮಿ ಅಂತೂ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಉಚಿತ ಯೋಜನೆಗಳನ್ನ ಶುರು ಮಾಡಿಕೊಂಡಂತೆ ಅವರು ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಅವ್ರ ಘೋಷಣೆ ಎಲ್ಲವೂ ಕೂಡ ಮುಂದುವರೆದು ಬಿಟ್ಟಿತ್ತು. ಒಟ್ಟಾರೆಯಾಗಿ ಬಹಳ ಕುತೂಹಲ ಮೂಡಿಸಿತ್ತು ಚುನಾವಣೆ. ಎಕ್ಸಿಟ್ ಪೋಲ್ ಈ ರೀತಿಯಾಗಿ ಹೇಳ್ತಾ ಇದೆ, ಫಲಿತಾಂಶ ಏನು ಬರುತ್ತೆ ಅನ್ನೋದು ಕಾದು ನೋಡೋಣ. ಹಾಗೆ ಹಿಂದಿನ 2 ಚುನಾವಣೆಯಲ್ಲಿ ಏನಾಗಿತ್ತು ಅನ್ನೋದನ್ನ ಸಣ್ಣ ಹಿಸ್ಟ್ರಿ ನೆನಪು ಮಾಡ್ಕೊಳ್ಳೋಣ. 2013ರವರೆಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಂಗ್ರೆಸ್ ಅಲ್ಲಿ ನಿರಂತರವಾಗಿ ಅಧಿಕಾರವನ್ನು ನಡೆಸ್ಕೊಂಡು ಬಂದಿತ್ತು. ಶೀಲಾ ದೀಕ್ಷಿತ್ ಅಲ್ಲಿ ದೊಡ್ಡ ಮಟ್ಟಿಗಿನ ನಾಯಕರಾಗಿ ಗುರುತಿಸಿಕೊಂಡಿದ್ರು. 2013ರಲ್ಲಿ Aravind kejriwal ಅಖಾಡಕ್ಕೆ ಧುಮುಕ್ತಾರೆ. 2012ಕ್ಕೆ ಬಂದಿದ್ದವರು ಭ್ರಷ್ಟಾಚಾರದ ವಿರುದ್ಧ ಹೋರಾಟದ ಮೂಲಕ ಅಣ್ಣಾ ಹಜಾರೆ ಅವರ ಜೊತೆಗೆ ಗುರುತಿಸಿಕೊಂಡು, ಅದಾದ ಬಳಿಕ Aravind kejriwal ಯಾವ ಲೆವೆಲ್ಗೆ ಮ್ಯಾಜಿಕ್ ಮಾಡಿಬಿಟ್ರು ಅಂದ್ರೆ, 2012ರಲ್ಲಿ ಅವರು ಪಕ್ಷ ಶುರು ಮಾಡಿದ್ದು, 2013ರ ಚುನಾವಣೆಯಲ್ಲೇ ದೊಡ್ಡ ಮಟ್ಟಿಗಿನ ಗೆಲುವು ಸಿಗುತ್ತೆ ಅವರಿಗೆ, ಅದರ ಪೂರ್ಣ ಬಹುಮತ ಸಿಗ್ಲಿಲ್ಲ. ಹೀಗಾಗಿ ಅಲ್ಲಿ ಆಗ ಸರ್ಕಾರವನ್ನೇ ವಿಸರ್ಜನೆ ಮಾಡಿಬಿಡ್ತಾರೆ. 2015ರ ಚುನಾವಣೆಯಲ್ಲಿ ಭರ್ಜರಿ ಬಹುಮತದ ಮೂಲಕ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಅಧಿಕಾರಕ್ಕೆ ಬಂದ್ಬಿಡ್ತಾರೆ. ಪಡ್ಕೊಂಡಂತ ಸ್ಥಾನ ಏನು ಗೊತ್ತಾ, ಎಷ್ಟು ಗೊತ್ತಾ? 70ರಲ್ಲಿ 67 ಸ್ಥಾನ, 50%, 54% ವೋಟ್ ಶೇರಿಂಗು. ಬಿಜೆಪಿ ಕೇವಲ 3 ಸ್ಥಾನಗಳಿಗೆ ಸೀಮಿತ ಆದರೆ ಕಾಂಗ್ರೆಸ್ ಅಂತೂ ಶೂನ್ಯ ಸಾಧನೆ ಆಗ್ಬಿಡ್ತು. 2020ಕ್ಕೆ ಬರುವಾಗ ಆಗಲೂ ಒಂದಷ್ಟು ಭವಿಷ್ಯಗಳೆಲ್ಲವೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬರಬಹುದು ಎನ್ನುವ ರೀತಿಯಲ್ಲಿ ಹೇಳಿದ್ವು. ಆದರೆ ಆಮ್ ಆದ್ಮಿ ಬರೋಬ್ಬರಿ 62 ಸ್ಥಾನಗಳನ್ನು ಗೆದ್ಕೊಳ್ತು, 53% ವೋಟ್ ಶೇರಿಂಗ್ ಜೊತೆಗೆ.
ಬಿಜೆಪಿ 8 ಸ್ಥಾನಕ್ಕೆ ಸೀಮಿತ ಆದರೆ ಕಾಂಗ್ರೆಸ್ ಮತ್ತೊಮ್ಮೆ 0 ಎನ್ನುವ ರೀತಿಯಲ್ಲಿತ್ತು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಅಲ್ಲಿ ಬಿಜೆಪಿ ಕಂಪ್ಲೀಟ್ ಆಗಿ ಕ್ಲೀನ್ ಸ್ವೀಪ್ ಅನ್ನ ಮಾಡ್ಕೊಂಡು ಬರ್ತಾ ಇತ್ತು. ಒಟ್ಟಾರೆಯಾಗಿ ಇದು ಸಣ್ಣದಾಗಿರುವಂಥ ಇತಿಹಾಸ. ನೋಡೋಣ ಫಲಿತಾಂಶ ಏನು ಬರುತ್ತೆ ಅಂತ ಹೇಳಿ. ಈಗಲೇ ಹೀಗೆ ಆಗಿಬಿಡುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇದೇ ಏನಾದರೂ ರಿಪೀಟ್ ಆಯಿತು ಅಂತಾದ್ರೆ ಮಾತ್ರ ಅರವಿಂದ್ ಕೇಜ್ರಿವಾಲ್ರಿಗೆ ಬಿಗ್ ಶಾಕ್, ಬಹುದೊಡ್ಡ ಶಾಕ್ ಆಗ್ಬಿಡುತ್ತೆ. ಒಮ್ಮೆ ಅಧಿಕಾರವನ್ನು ಕಳ್ಕೊಂಡು ಬಿಟ್ಟರೆ ಮತ್ತೆ ಅಲ್ಲಿ ಅಧಿಕಾರವನ್ನು ಹಿಡಿಯೋದು ಬಹಳನೇ ಕಷ್ಟ. ಹೆಚ್ಚು ಕಡಿಮೆ ಕಂಪ್ಲೀಟ್ ಹಿನ್ನೆಲೆಗೆ ಸರದ ರೀತಿಯಲ್ಲಿ ಆಗಿಬಿಡುತ್ತೆ. ಯಾವ ಲೆವೆಲಿಗೆ Aravind kejriwal ಜನರಲ್ಲಿ ಭರವಸೆಯನ್ನು ಮೂಡಿಸ್ಬಿಟ್ಟಿದ್ರು ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಛಾಪ್ ಮೂಡಿಸಬಹುದು ಅಂತ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ದೆಹಲಿ ಆದ ಬಳಿಕ ಪಂಜಾಬ್ನಲ್ಲೂ ಕೂಡ ಅವರು ಅಧಿಕಾರವನ್ನು ಹಿಡಿತಾರೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಸಣ್ಣ ಪುಟ್ಟ ಮಟ್ಟಿಗೆ ಛಾಪನ್ನು ಮೂಡಿಸಲು ಕೂಡ ಯಶಸ್ವಿಯಾಗಿದ್ರು. ಇನ್ನು ವಿಸ್ತರಣೆ ಆಗ್ತಾನೆ ಇತ್ತು. ಅಪ್ಪಿತಪ್ಪಿ ದೆಹಲಿ ಏನಾದರೂ ಕಳ್ಕೊಂಡು ಬಿಟ್ರು ಅಂತಾದ್ರೆ ಆಮ್ ಆದ್ಮಿಗೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗುತ್ತೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.